ಅಣ್ಣ, ನೀ ಬರ್ತಿ ಅಂತೇಳಿ ಎಷ್ಟು ಖುಷಿ ಆತು ಗೊತ್ತನ ನನಗೆ. ಅಯ್ಯೋ ಅಯ್ಯೋ ಅಯ್ಯೋ, ನಿಂಗೆ ಏನೇನು ಇಷ್ಟ ಎಲ್ಲ ಅಡಿಗೆ ಮಾಡೇನಿ ಗೊತ್ತನ. ಮತ್ತು ನಿಮಗೆ ಇಷ್ಟ ಇದ್ದಿದ್ದು ಮಾಡಿಲ್ಲ ಅಂತ ಕೇಳಬೇಡ್ರಿ. ಇವತ್ತು ನಮ್ಮ ಅಣ್ಣನ ಸ್ಪೆಷಲ್.
ಆರಾಮದಿಯಣ್ಣ?
ಹ್ಞೂ, ಆರಾಮದೀನಿ ನೋಡು. ಮತ್ತೇನ್ರಿ ಮಾವರ, ಕೆಲಸ ಹೆಂಗ್ ನಡ್ದಾವ್ರಿ? ಚಲೋ ನಡ್ದಾವಲ್ರಿ? ನಮ್ದು ನಿಮ್ದು ಭಾಳ ದಿನ ಆತು ಮಾತುಕತಿನ ಆಗಿಲ್ಲ. ಆ, ನೀವು ಮೊದ್ಲೆಲ್ಲ ಬರ್ತಿದ್ರಪ್ಪ ಅವಾಗ ಅವಾಗ ಮನಿಗೆ, ಈಗೇನ್ ನೋಡ್ರಿ ಬಂದೇ ಇಲ್ಲ ಭಾಳ ದಿನ ಆತು.
ಹ್ಞೂ, ಆರಾಮದೇನು ತಗೋರಿ, ನಮ್ದೇನು ಕೆಲಸ ನಡ್ದಾವು. ಒಟ್ಟು ನೀವು ಆರಾಮದಿರಲ್ರಿ? ಮತ್ತು ಮಗ ಸೊಸಿ ಹೆಂಗದಾರ್ರಿ? ಏನು ಸನೇದ್ರಾಗ ಮೊಮ್ಮಗನ ನಾಮಕರಣ ಕರಿತೀರ ಏನಪ್ಪ? ಹ್ಞೂ, ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ.
ಆಗ್ಲಿ, ನಿಮ್ ಬಾಯಿ ಹರ್ಕಿಲ್ಲ ಅದೊಂದ್ ಆಗ್ಲಿ. <laughs> ಆ, ಮತ್ತ ಅದಕ್ಕಿಂತ ಖುಷಿ ಇನ್ನೊಂದ್ ಏನೈತ್ರಿ?
ಹ್ಞೂ ಸರಿ, ಓ ತಡಿಪ, ತಗೋರ್ವಾ ತಗೋ. ನಮ್ಮ ಮಗಳ ಮದ್ವೆ ಬರ್ಬೇಕು ತಪ್ಪದ. ನೀವು ಕುಟುಂಬ ಸಮೇತರಾಗಿ ಏನ ಮಗ ಸೊಸಿ ಎಲ್ಲಾರು ಬಂದು ಆಶೀರ್ವಾದ ಮಾಡಿ ಹೋಗ್ಬೇಕು.
ಇದೇನಣ್ಣ ಮದುವೆ ನಿಶ್ಚಯ ಆತ? ಹಾ, ಚೈತ್ರಾಗ? ಅಲ್ಲ,
ಮತ್ತಿನ್ನೇನು ಮಾಡ್ಬೇಕು? ಚೈತ್ರಾಗ ಮದ್ವೆ ನಿಶ್ಚಯ ಆಗಿದ್ದು ಅಲ್ಲ, ಮತ್ತು ಇನ್ನೂ ನಿನ್ನ ಮಗ ಬರ್ತಾನ ಇವತ್ತೆಲ್ಲ ನಾಳೆ ಕೈ ಹಿಡಿತಾನ ಅಂತೇಳಿ ಪಾಪ ನನ್ನ ಮಗಳು ಕಾಯ್ಕೊಂತ ಏನು ಮುದುಕಿ ಆಗ್ಬೇಕನ ಏನು? ಮತ್ತು ಮಗ ಮೊಮ್ಮಗನ ತರು ಪ್ರ ಇದ್ರಾಗ ತಯಾರಿ ಒಳಗದಾನ. ಬೇಡವಾ, ಯಾಕೆ ಆಗಿ ಹೋಗಿದ್ದಕ್ಕೆ ಸುಮ್ಮನೆ ನಾವು ಇದು ಮಾಡ್ಬೇಕು. ನನ್ನ ಮಗಳದ ಜೀವನ ನಾನು ನೋಡ್ಬೇಕಲ್ವ. ಮೊನ್ನೇನೋ ಒಂದು ಸ್ವಲ್ಪ ದಿನ ಇಲ್ಲಿ ಬಂದಿರ್ತೇನಂದ್ಲು, ನಾನು ಸುಮ್ಮನೆ ಅದೇ ಹೋಗ್ಲಿ ಬಿಡ ಅಂತೇಳಿ ಏನೋ ಒಂದು ನೋಡೋಣ ತಂಗಿ ಮನೆ ಸಂಬಂಧ ಉಳಿತೈತೇನ ಅಂತೇಳಿ. ಮತ್ತಿನ್ನೇನು ಬೇಡ ಅಂತ ನನ್ನ ಹೆಂಡ್ತಿನ ಕರ್ಕೊಂಬಂದ್ಲಲ್ಲ ಹೊಳ್ಳಿ, ಬೇಡವಾ.
ಅಲ್ಲಣ್ಣ, ಎಲ್ಲ ಗೊತ್ತಿದ್ದು ಹಿಂಗೆ ಮಾತಾಡ್ತಿಪ್ಪ. ನನಗೇನು ಚೈತ್ರ ನನ್ನ ಮನೆ ಸೊಸಿ ಮಾಡ್ಕೋಬೇಕಂತ ಆಸೆ ಇದ್ದಿದ್ದಿಲ್ಲನ. ಏನು ಮಾಡ್ಬೇಕು ನನ್ನ ಕರ್ಮ, ಹಿಂಗೊಂದು ಬಂದು ಜೋಡಾಗ್ಬಿಟ್ಲಲ್ಲಣ್ಣ. ಎಲ್ಲಿಂದ ಕುಂತಿದ್ಲ ಏನ ಹಾಳ ದೇವ್ರ ಅಕ್ಕಿಗೆ ರೊಕ್ಕ ಕೊಟ್ಟಿದ್ದಕ್ಕೆ, ಆ ಸುಡ್ಗಾಡ ಹೆಣ್ಮಗಳಿಗೆ ಕೊಟ್ಟಿದ್ದಕ್ಕೆ ನನ್ನ ಮಗ ವಸೂಲಿಗೆ ಹೋಗಿದ್ದು, ನನ್ನ ಮಗ ಅಕ್ಕಿನ ನೋಡಿದ್ದು, ಪ್ರೀತಿ ಮಾಡಿದ್ದು. ಇವ್ರ ರೊಕ್ಕದ ವ್ಯವಹಾರ ಮಾಡಲಿಲ್ಲ ಅಂದಿದ್ರೆ ನನ್ನ ಮಗ ಹೋಗತ್ತಿದ್ದಿಲ್ಲ. ಇಲ್ಲ ಇವರ ಹೋಗಿದ್ರು ಅಕ್ಕಿತ್ತು. ಥೋ ಥೋ, ನೆನೆಸ್ಕೊಂಡ್ರೆ ಭಾಳ ಬೇಜಾರಾಕೈತಣ್ಣ. ಅಣ್ಣ, ನೀ ಹಿಂಗೆ ಮಾತಾಡಿದಂದ್ರೆ ನನ್ನ ಮನ್ಸಿಗೆ ಭಾಳ ನೋವಾಕೈತಪ್ಪ.
ತೋ ಈಗ ಆಗಿದ್ದು ಆಗಿ ಹೋಗಿದ್ ವಿಚಾರ ಏನದು ಮತ್ತೆ ಹೊಳ್ಳಿ ಮಾತಾಡೋದು? ಶುಭ ಕಾರ್ಯಕ್ಕೆ ಲಗ್ನ ಪತ್ರಿಕೆ ಕೊಡಾಕ್ ಬಂದೇವಿ, ಇಸ್ಕೋರಿ, ಆಶೀರ್ವಾದ ಮಾಡ್ರಿ ಅಷ್ಟ. ಈಗ ಸುಮ್ಮನೆ ನೀವು ಹಿಂಗ್ ಮನಸ್ಸು ನೋವು ಮಾಡ್ಕೊಂಡ್ರೆ ಆತ್ಯಮ್ಮ, ಈಗ ನಮ್ಮ ಮಗಳದ ಒಂದು ಶುಭ ಕಾರ್ಯದಾಗ ಈ ತರ ಆಗೋದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಏನ ಏ ಮನಿ ಸೇರ್ಬೇಕಂತ ನಮಗೂ ಆಸೆ ಇತ್ತು, ಇಲ್ಲ ಅದಕ್ಕೇನ್ ಮಾಡಕ್ಕಾಕೈತ್ರಿ ಈಗ? ಈಗಂತೂ ಒಳ್ಳೆ ಡಾಕ್ಟರ್ ಸಂಬಂಧನ ಸಿಕ್ಕೈತ್ರಿ. ಆ, ಆ ಹುಡುಗನ್ ಕೊಟ್ಟು ನನ್ನ ಮಗಳು ಮಾತಾಡಿಲ್ಲ, ಈಗ ಅಕ್ಕಿಗೂ ಇಷ್ಟ ಆಗೈತಿ. ಅಕ್ಕಿಗೂ ಬರ್ಬರ್ತಾ ಈಗ ಅಕ್ಕಿನ ಮದ್ವಿ ಮಾಡ್ಕೋಬೇಕು ಅಂತೇಳಿ ಅಕ್ಕಿಗೂ ಅನ್ಸೈತಿ. ಅಂದ್ಮೇಲೆ ಮುಗಿತಪ್ಪ, ಮತ್ತೇನಿಲ್ಲ. ನಿಮ್ಮ ಮಗನ ನಂತರ ಆಕಿ ಸಂಪೂರ್ಣವಾಗಿ ಮರ್ತ್ಲ, ಆರಾಮಾಗಿರ್ಬೇಕಂತ ತೀರ್ಮಾನ ಮಾಡ್ಯಾಳ. ಯಾಕಂದ್ರ ಇವರಿಬ್ರು ಇಷ್ಟು ಚಲೋ ಸಂಸಾರ ಮಾಡುವತ್ನಾಗ ನಾನು ಯಾಕೆ ನನ್ನ ಜೀವನ ಹಾಳು ಮಾಡ್ಕೋಬೇಕಂತೇಳಿ ಆಕಿ ಈಗ ಮಂದಟ್ಟಾಗೈತಿ. ಅಂದ್ಮೇಲೆ ಆಕಿ ಆರಾಮಾಗಿರ್ಲಿ, ಅದೇ ನನಗೂ ಬೇಕಾಗಿರೋದು.
ಇಲ್ಲವಾ, ಎಲ್ಲಿದ್ರೆ ನನ್ನ ಸೊಸಿ ಅಕ್ಕಿ ಆರಾಮಾಗಿರ್ಲಿ ಅಷ್ಟೇ, ಮತ್ತೆ ನನಗದರ ಬಗ್ಗೆ ಏನಿಲ್ಲ. ಆದ್ರೆ ನಮ್ಮ ಅಣ್ಣ ಹಿಂಗೆ ಸಿಟ್ಟಾಗ್ಯಾನಲ್ಲ, ಮೊದಲು ವಾರಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಬರ್ತಿದ್ದ ಹೋಗಿದ್ದ. ಇತ್ತಿತ್ತಾಗ ತಂಗಿ ಸಂಪರ್ಕನ ಬೇಡಾಗೈತ ಅವಂಗ. ಇವತ್ತ ಅವ್ ನಾನು ಮಾತಾಡ್ಸಿದ್ದ, ಹಿಂಗೆ ಯಾಕೆ ಮಾಡಕತ್ತಾನ? ನಾನೇನು ಬೇಕಿದ್ದು ಮಾಡಿದ್ದ ಇದು? ಅದಕ್ಕೆ ಅಣ್ಣ ಸಿಟ್ಟಾಗ್ಬೇಡಪ್ಪ, ಮೊದ್ಲು ಹೆಂಗಿದ್ದೆ ಹಂಗ ಇರು.
ಹ್ಞೂ ಆಯ್ತು ಆಯ್ತು, ನಿನ್ನ ಮಗ ಮಾಡಿದ್ದಕ್ಕೆ ನೀ ಏನು ಮಾಡ್ತೀ?
ಆತ ಆಗಿದ್ದ ಆಗಿ ಹೋತೀಗ, ಈಗ ಏನ್ ಮಾಡಕ್ಕಾಗಲ್ವಾ? ಈಗ ಮದ್ವೆ ಆಗೇತಂದ್ಮೇಲೆ ಏನ್ ಮಾಡಕ್ಕಾಕತಿ? ನನ್ನ ಮಗಳಿಗೆ ನನ್ನ ಮಗಳನ್ನ ಈ ಮನಿ ಸೊಸಿ ಮಾಡ್ಕೊಳ್ಳೋ ಅದೃಷ್ಟ ನಿಮಗಿಲ್ಲ ಅಂತ ನಾ ಹೇಳ್ತೇನೆ ನೋಡು, ಅಷ್ಟೆ, ಮತ್ತೇನಿಲ್ಲ. ಯಾಕಂದ್ರೆ ನನ್ನ ಮಗಳಿಗೆ ಅದೃಷ್ಟ ಇಲ್ಲ ಅಂತ ನಾ ಅನ್ನಂಗಿಲ್ಲ, ಯಾಕಂದ್ರೆ ನನ್ನ ಮಗಳು ಯಾವ್ದ್ರಾಗೂ ಕಡಿಮೆ ಇಲ್ಲ. ಏನು ನಿಮಗ ಗೊತ್ತಿದ್ದಿದ್ದೇ ಐತೆ. ಹ್ಮ್ ಇನ್ನೇನ ನನ್ನ ಹೆಂಡ್ತಿನೂ ಬಡವ್ರ ಮನೆಯಿಂದ ಬಂದಕ್ಕೆ, ಎಷ್ಟೇ ಆದ್ರೂ ಅಣ್ಣ ತಂಗಿ ಇಬ್ರು ಅವರೇ ಅಲ್ಲ. ನಿಮಗೆ ಭಾಳ ಇಷ್ಟ ಆಗಿರ್ಬೇಕಲ್ಲ ಮಾವಾರ, ಏನ್ರಿ? ಬಡವ್ರ ಮನೆಯಿಂದ ಹುಡುಗಿ ಬಂದಿದ್ದ.
ಬಡವ್ರ ಮನೆಯಿಂದ ಹುಡುಗಿ ಬಂದಿದ್ದು ಇಷ್ಟ ಆಗೈತಿ ಅಂತ ನಾ ಹೇಳೋದಿಲ್ಲ, ಇಷ್ಟ ಇಲ್ಲ ಅಂತನೂ ಹೇಳೋದಿಲ್ರಿ. ಯಾರಿಗೆ ಯಾವತ್ತು ಎಲ್ಲಿ ಮದುವೆ ಆಗ್ಬೇಕಂತ ಇರ್ತೈತಲ್ಲ, ಯಾರ ಜೊತೆಗೆ ಅದೇ ಆಗುದು ಅಂತೇಳಿ ನಂಬ್ಕೊಂಡೆ. ಆ, ಇಷ್ಟಕ್ಕೂ ನನ್ನ ಪ್ರಾಣ ಅವತ್ತೇ ಹೋಗಿರ್ಬೇಕಿತ್ತು. ಅದನ್ನ ಅವರಿಬ್ರು ಸೇರಿ ಅವ್ರ ತಂದೆ ತಾಯಿ ಅವತ್ತೊಂದು ಸರಿಯಾದ ಸಮಯಕ್ಕೆ ದವಾಖಾನಿಗೆ ಹಾಕಿದ್ರು, ಅದರಿಂದ ನಾ ಉಳ್ಕೊಂಡೆ ಅನ್ನೋ ಒಂದು ಕೃತಜ್ಞತೆ ನನಗೆ. ಯಾಕಂದ್ರೆ ಒಂದು ಟೈಮ್ನಾಗ ನಿಮ್ಮಪ್ಪ ನಿಮ್ಮವ್ವಾರು ಅಷ್ಟೇ, ನಿಮ್ಮಪ್ಪಾರಿಗೂ ಆರಾಮಿಲ್ದಂಗಾಗಿ ಭಾಳ ಸೀರಿಯಸ್ ಆದಾಗ ನಾನು ಅವ್ರನ್ನ ಆ ಕ್ಷಣಕ್ಕೆ ದವಾಖಾನಿಗೆ ಹಾಕಿದೆ ಅಂತೇಳಿ ಅವರು ಅವತ್ತಂತ ಆಕ್ಸಿಡೆಂಟ್ ಇಂದ ಅವರು ಅದು ರಕ್ತ ತಗೊಂಡವ್ರೆಲ್ಲ ಪಾರಾದ್ರು ಅಂತಾನೆ ನಿಮ್ಮ ಮಗಳನ್ನ ಅಂದ್ರೆ ನಿಮ್ ತಂಗಿನ ನನಗ್ ಕೊಟ್ರು, ನನ್ ತಂಗಿನ ನಿಮಗ್ ತಗೊಂಡ್ರು. ಅದನ್ನೇ ನಿಯತ್ತು ನಾನು ಇಟ್ಕೊಂಡೇನೆ ಅಷ್ಟೇ, ಮತ್ತೇನಿಲ್ಲ.
ಹೋಗ್ಲಿ ಬಿಡ್ರಿ. ಮಾವ ಅತ್ತಿ ಆರಾಮದಿರಿ? ಯಾವಾಗ ಬಂದ್ರಿ? ಮಾವ ಅತ್ತಿ ಅಂತ ನೆನಪದೇವಲ್ಲಪ್ಪ, ಆರಾಮದೇವ್ ಆರಾಮದೇವಿ. ಹ್ಮ್ ಆಯ್ತು ಬಿಡು. ಏನ್ ಭಾಳ ಮಾವ ಅತ್ತಿ ಅಂತೇಳಿ ಮಾತಾಡವ ನೀನು? ಏನ ಏನ್ ಹೇಳಿದ್ವಿ ನಿನಗ, ಏನ್ ಮಾಡಿದಿ ನೀನು? ಆಯ್ತಾಯ್ತು, ನಾವೇನ್ ಬರ್ತೀವಿ ತಗೋರ್ವ.
ಅಣ್ಣ ಯಾಕಣ್ಣ ಹಿಂಗ್ ಮಾಡಕತ್ತಿ? ಅಣ್ಣ ನೀ ಬರ್ತಿ ಅಂತೇಳಿ ಎಷ್ಟು ರುಚಿ ರುಚಿ ಅಡ್ಗೆ ಮಾಡ್ಕೊಂಡು ನಿನ್ ಸಲುವಾಗಿ ಕಾಯಕತ್ತೆ ನಾನು. ನೀ ಈಗ ಹೊಕ್ಕೇನಂತೀಯಲ್ಲ, ಯಾಕ ಈ ತಂಗಿ ಮನ್ಯಾಗ ಉಣ್ಬಾರ್ದಂತ ಐತೆ ನಿನಗ? ಹ್ಮ್
ಊಟ ಮಾಡಿ ಸಂಬಂಧ ಮುಂದುವರ್ಸುವಂಥದ್ದು ನನಗೇನೂ ಇಲ್ಲವ. ಏನ ಆ, ಏನ ಒಂದು ತಂಗಿ ಬೆನ್ನಾಗುಟ್ಟಿ ಕೊಡ್ಬೇಕಿತ್ತು, ಕೊಟ್ಟೇನೆ ಅಷ್ಟೇ. ಲಗ್ನ ಪತ್ರಿಕೆ ಬರ್ರಿ, ಮದ್ವಿಗೆ ಬಂದು ಆಶೀರ್ವಾದ ಮಾಡಿ ಹೋಗ್ರಿ, ಮುಗೀತು.
ಅಣ್ಣ ನಾವು ಮದ್ವಿಗೆ ಬರ್ತೇವಿ. ಏನ ನನ್ನ ಮನೆ ಸೊಸಿ ಆಗ್ಬೇಕಾದಕ್ಕಿ ಇವತ್ತು ಇನ್ನೊಬ್ರ ಮನೆ ಸೊಸಿ ಆಗಕತ್ತಾಳ, ಅದ್ರ ಬಗ್ಗೆ ನನಗೆ ಬೇಜಾರು ಐತಿ. ಹಂಗಂತೇಳಿ ನೀ ಹಿಂಗ್ ಉಣ್ಲಂಗ್ ಹೋಗ್ಬೇಡಣ್ಣ, ನನ್ ತಪ್ಪಾಗೈತಪ್ಪ, ನಾನು ನಿನ್ನ ಕಾಲಿಗೆರ ಬೀಳ್ಲೇನ? ದಯವಿಟ್ಟು ಅಣ್ಣ, ನನ್ನ ತಂಗಿ ಅಂತೇಳಿ ನಿನಗೆ ಗೊತ್ತಿಲ್ಲನ ಅಷ್ಟು. ಯಪ್ಪ ನನ್ನ ತವ್ರ ಮನೆ ಸಂಬಂಧ ಕಡಿಬೇಡಪ್ಪ ಅಣ್ಣ.
ಮಾವ, ತಪ್ಪು ಮಾಡಿದ್ದು ನಾನು, ಲವ್ ಮಾಡಿ ಮದ್ವಿ ಮಾಡ್ಕೊಂಡವ ನಾನು. ನಮ್ಮಪ್ಪ ನಮ್ಮವ್ವ ಇದ್ರೊಳಗೆ ಎದ್ರಾಗೂ ಬಾಗಿ ಇಲ್ಲ. ನೀವು ಸುಮ್ಮನೆ ಯಾರ್ದೋ ಸಿಟ್ಟು ಯಾರ್ದೋ ಮೇಲೆ ಅಂತೇಳಿ ಅತ್ತಿ ಮ್ಯಾಗಿನ ಸಿಟ್ಟು ಕೊತ್ತಿ ಮ್ಯಾಗ ಅನ್ನೋಂಗ ಮಾಡಕ್ ಹೋಗ್ಬೇಡ್ರಿ. ನೀವು ನೀವು ಸಂಬಂಧ ಮುಂದುವರ್ಸ್ರಿ. ಅಲ್ಲ, ನನ್ನ ನೀವು ಮಾತಾಡ್ಸ್ಲಿಲ್ಲ ಅಂದ್ರೂ ನನಗೇನು ಬೇಜಾರಿಲ್ಲ, ನನಗೇನು ಪ್ರಾಬ್ಲಮ್ಮು ಇಲ್ಲ. ಆದ್ರೆ ನೀವು ಅಣ್ಣ ತಂಗಿ ಯಾಕೆ ಬೇರಾಕಿರಿ? ಇದರಿಂದ ನಮ್ಮ ಅತ್ತಿ ನಮ್ಮ ಅಪ್ಪ ಅವ್ರಿಗೂ ಬೇಜಾರಾಕೈತಿ. ಅದಕ್ಕೆ ಇದ್ರಾಗ ಅವ್ರೇನು ಮದ್ವೆ ಮಾಡ್ಕೊಂಡಿದ್ರ ಏನು ಓಡೋಗಂದಿದ್ರ ಏನೂ ಇಲ್ಲ. ಅವ್ರು ತಪ್ಪಿಲ್ದ ಅವ್ರಿಗೆ ಯಾಕೆ ಶಿಕ್ಷೆ ಕೊಡ್ತೀರಿ ನೀವು? ನಮ್ಮವ್ವ ನಿಮ್ಮ ಮೇಲೆ ಜೀವನ ಇಟ್ಕೊಂಡಾಳ ಮಾವ. ನಿಮ್ಮ ನೀವು ನಮ್ಮ ಅವನ್ ಕೊಟ್ಟು ಮಾತಾಡವಲ್ರಿ, ಸಂಬಂಧ ಚಲೋ ಇಟ್ಕೋವಲ್ರಿ ಅನ್ನೋ ಕಾರಣಕ್ಕೆ ನನ್ನ ಹೆಂಡತಿ ಮ್ಯಾಗ ಚೀರಾಡ್ತಾಳಕ್ಕೆ, ನನ್ನ ಹೆಂಡತಿ ಮ್ಯಾಗ ಒದರಾಡ್ತಾಳ, ನಿನ್ನಿಂದನ ನಾವು ಅಣ್ಣ ತಂಗಿ ಬ್ಯಾರೆ ಆದ್ವಿ ಅಂತೇಳಿ. ಆಕಿ ಮನಸ್ಸು ಇವತ್ತಿನವರೆಗೂ ನಾವು ನನ್ನ ಹೆಂಡತಿ ಕಡೆ ನನ್ನ ಸೊಸಿ ಅಂತ ಒಪ್ಕೋವಳ್ಳ. ಇಷ್ಟೆಲ್ಲ ಮಾಡ್ತಾ ಇದ್ದಾಳ ಅಂದ ಮೇಲೂ ನೀವು ಹಿಂಗೆ ಮಾಡೋದು ತಪ್ಪಲ್ಲ ಮಾವ.
ತಪ್ಪು ಒಪ್ಪಿನ ಬಗ್ಗೆ ನೀನ್ ಮಾತಾಡ್ಬೇಡ. ನಾನ್ ಯಾಕೆ ಅವ್ರನ್ನ ದ್ವೇಷ ಮಾಡಕತ್ತೀನಿ? ಆ ಹೆಂಗ್ ಮನಿ ತುಂಬಿಸ್ಕೊಂಡ್ರ ಅವ್ರಿಬ್ರು? ಆ ನಿನ್ನ ಹೆಂಡ್ತಿನ ಬ್ಯಾಡ ಅನ್ಬೋದಿತ್ತಲ್ಲ, ಅಷ್ಟವ್ರಿಗೆ ಬ್ಯಾಡೇ ಬೇಡಾಗಿತ್ತಂದ್ರ ಅವ್ರು ತುಂಬಿಸ್ಕೋಬಾರ್ದಿತ್ತ. ಅದೇನ ದವಾಖಾನೆ ಸೇರ್ಸಿದ್ರಂತ ಆ ಕೃತಜ್ಞತೆಗೆ ಸೇರಿಸ್ಕೊಂಡ್ಬಿಟ್ನಂತ. ಅದಾದ್ಮೇಲೂ ನನ್ನ ಮಗಳನ್ನ ಇಲ್ಲಿ ಕರ್ಸಿದ್ರು. ಕರ್ಸಿ ಸುಮ್ ಸುಮ್ನೆ ಆಕಿ ಮನಸ್ನಾಗ ಆಸೆ ಹುಟ್ಟಿಸಿ ಆಕಿ ಬೇಜಾರಾಗೋಂಗ್ ಮಾಡಿ ಕಡಿಗೆ ಆಕಿ ಮತ್ತೆ ಅಲ್ಲಿ ಹೋದ್ ಬಂದ್ಲ. ಇದೆಲ್ಲ ನನಗ ನನಗ ನೋಡ್ಕೊಂಡಿರಕ್ ಆಗಂಗಿಲ್ಲ. ಏನ ಅದಕ್ಕೆ ಈಗ ಸುಮ್ಮನೆ ಇದ್ರ ಬಗ್ಗೆ ಮಾತು ಬೇಡ. ಮಾತಾಡ್ಕೊಂತ ಹೋದ್ರು ಜಾಸ್ತಿ ಆಕತಿ. ನನಗೆ ಯಾವತ್ತು ಮಾತಾಡ್ಬೇಕು ಅನಸ್ತತಲ್ಲ ಅವತ್ತು ನಾ ಮಾತಾಡ್ತೇನೆ. ಓಹೋಹೋ, ಇದ ಹುಡುಗೇನ? ಹ್ಮ್, ಭಾಳ ಚಂದದಾಳ, ಭಾಳ ಚಂದದಾಳ. ಇಂತಾಕಿಗೋಸ್ಕರ, ಈ ಸೋಡಾ ಬುಡ್ಡಿಗೋಸ್ಕರ ನನ್ನಂತ ಮಗಳನ್ನ ನೀ ನನ್ನ ಮಗಳನ್ನ ನೀ ಬ್ಯಾಡ ಅಂತೇ ಬಿಟ್ಕೊಟ್ಟಿ ನೀನಲ್ಲ. ನೀನು ಎಷ್ಟಿರ್ಬೇಕು ನಿನಗ? ನನ್ನ ಮಗಳಿಗೆ ಏನು ಕಡಿಮೆ ಆಗಿತ್ತು? ಅಂತಸ್ತಿಲ್ಲೋ, ಅಂದ ಇಲ್ಲೋ, ಚಂದಿಲ್ಲೋ, ಏನ ಬೆಳ್ಳಗಿಲ್ಲೋ, ಗುಣ ಇಲ್ಲೋ, ಏನಿಲ್ಲ ಆಕಿಗೆ. ಬಂಗಾರದಂತ ನನ್ನ ಮಗಳು ನಿನಗ ಬ್ಯಾಡಾದ್ಲ. ಏನ ಈ ಬಿಕಾರಿ ಅಂತಂದು ಕಟ್ಕೊಂಡಿ ನೀನು. ಮಾವ, ನನ್ನ ಮುಂದೆ ನನ್ನ ಹೆಂಡತಿ ಮರ್ಯಾದೆ ತೆಗೆದ್ರ ನಾ ಸುಮ್ಮನಿರಂಗಿಲ್ಲ. ಮನಿಗೆ ಬಂದಿರಿ ಅತ್ತಿ ಮಾವ ಅಂತೇಳಿ ನಾ ಭಾಳ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ. ಮನಿಗೆ ಬಂದವ್ರ ಮರ್ಯಾದೆ ಉಳಿಸ್ಕೊಂಡು ಹೋಗ್ರಿ. ನನ್ನ ಹೆಂಡತಿಗೆ ಏನಾರ ಒಂದ್ ಅಂದು ನಾನು ನಿಮ್ಗೆ ವಾಪಸ್ ಹಂಗ್ಯಾಕಂತೀರಿ ಅಂತ ಏನಾರ ತಿರುಗ್ ಬೈದೆ ಅಂದ್ರೆ ನಿಮಗೆ ಮರ್ಯಾದೆ ಇರಂಗಿಲ್ಲ. ಅದಕ್ಕೆ ಏನ ಇಲ್ಲಿ ಬಂದು ನಿನ್ನ ನಿನ್ನ ಕಡೆ ಮರ್ಯಾದೆ ತೆಗೆಸ್ಕೊಂಡು ಹೋಗುವಂಥದ್ದು ನನಗೇನೂ ಇಲ್ಲ. ಏನ ನನ್ನ ಕೈಯಾಗ ನೂರ ಎಂಟು ಮಂದಿ ಕೆಲಸ ಮಾಡ್ತಾರ, ನಿಮ್ಗಿಂತ ನಾನೇನು ಕಡಿಮೆನೂ ಅಲ್ಲ. ಏನ ನಿಮ್ಮಪ್ಪ ಬಡವ್ರ ಮನೆಯಿಂದ ಬಂದ ನನ್ನ ಮಗಳು ನನ್ನ ತಂಗಿನ ಮದುವೆ ಮಾಡ್ಕೊಂಡಿದ್ದ. ಆಮೇಲೆ ನೀ ಹುಟ್ಟಿದ್ದ, ನೀನು ಅದೇ ರಕ್ತಾನೇ ನಿಂದ. ಅದಕ್ಕೆ ಹೋಗಿ ಈಕಿನ ಮದುವೆ ಮಾಡ್ಕೊಂಬಂದಿ. ನನ್ನ ತಂಗಿ ಅಂತ ಸ್ಟ್ಯಾಂಡರ್ಡ್ ಏನ ಅಂತಸ್ತಿನ ರಕ್ತ ನಿನ್ನ ಮೈಯಾಗ ಹರಿದಿತ್ತಂದ್ರ ನೀನು ಆಸ್ತಿ ಹಣ ಮುಖ್ಯ ಅಂತ ಹುಡುಗಿ ನಾ ಮಾಡ್ಕೋಬೇಕಂತ ನಿನ್ ತಲೆ ಒಳಗ್ ಬರ್ತಿತ್ತ. ಬರ್ಲಿಲ್ಲ ಅದು. ಯಾಕ? ನಿನ್ನ ಮೈ ಒಳಗ್ ಹರಿತಾ ಇರೋ ರಕ್ತ ಅಂತದ್ದು, ನಿಮ್ಮ ಅಪ್ಪನ ರಕ್ತ ಅದು. ಅದಕ್ಕೆ ನಿನಗೆ ಹಂಗ ಅನ್ಸೈತಿ. ಏನ ಈಗ ನಿನ್ನಂತೇಳಿ ನಾ ಪಾಠ ಹೇಳಿಸ್ಕೊಂಡು ಹೋಗಾಕ್ ಬಂದಿಲ್ಲ ಇಲ್ಲಿ. ನನ್ನ ಮುಂದೆ ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕು ನೀನು.
ಅಣ್ಣ ಅಣ್ಣ ಹೋಗ್ಬೇಡ ಅಣ್ಣ, ಅಣ್ಣ ನಿನ್ ಕಾಲು ಬಿದ್ದು ಕೇಳ್ಕೊತೇನೆ ಅಣ್ಣ, ಹೋಗ್ಬೇಡ ಅಣ್ಣ. ಆತಪ್ಪ, ನಿನ್ ಮಗಳಿಗೆ ಬೇಜಾರಾಗೈತಿ, ನಿನ್ ಮಗಳಿಗೆ ನನ್ನ ಮಗನಿಂದ ಅನ್ಯಾಯ ಆಗೈತಿ, ನಾನು ಒಪ್ಕೊಂತೀನಿ. ಅದಕ್ಕೆ ನೀ ನನ್ನ ತಂಗಿನ ದೂರ ಮಾಡ್ಬೇಡಣ್ಣ, ನನ್ ದೂರ ಮಾಡ್ಬೇಡಣ್ಣ.
ಅವ್ವ, ನನ್ನಿಂದ ಏನ್ ಅನ್ಯಾಯ ಆಗೈತಿ ಬೇ? ನಾನೇನ್ ಯಾವತ್ತರ ಇವ್ರ ಮಗಳನ್ನ ಮದಿ ಮಾಡ್ಕೋತೇನೆ ಅಂತೇಳಿ ಏನಕ್ಕಿ ಕೈ ಕೈ ಹಿಡ್ದು ಅಡ್ಡಾಡೇನೋ, ಏನ್ ಕರ್ಕೊಂಡೋಗಿ ಮೋಸ ಮಾಡೇನೋ, ಯಾವತ್ತರ ಏನಾರ ಆಕಿ ಕೂಡ ತಪ್ಪಾಗಿ ನಡ್ಕೊಂಡೆ ನಾನು? ಇಲ್ಲ, ನೀವು ನೀವು ತೊಟ್ಲದಾಗಿರತ್ಲೆ ತೀರ್ಮಾನ ಮಾಡ್ಕೊಂಡ್ರ ಅದಕ್ಕೆ ನಾವು ಹೊಣೆ ಆಗಕತ್ತೇನ ಏನ? ಯವ್ವ, ನೀ ಹಿಂಗೆಲ್ಲ ಮಾತಾಡೋದ್ ತಪ್ಪಾಕತ್ ನೋಡ್ಬೆ. ನನ್ ಯಾಕೆ ಬೇ ತಪ್ಪನೆ ಸಿಗಿಸ್ತಿ? ನೋಡ್ವಾ, ನನಗೇನು ನಿನ್ ಮೇಲೆ ಬೇಜಾರಿಲ್ಲ. ಆದ್ರೆ ಈಗ ಸದ್ಯ ನನಗ ಯಾರನ್ನು ನನ್ನ ತಂಗಿ, ತಂಗಿ ಗಂಡ, ತಂಗಿ ಮಗ, ಆ ತಂಗಿ ಸೊಸಿ ಅಂತೇಳಿ ಹತ್ರ ಬಿಟ್ಕೊಳ್ಳೋ ಉದ್ದೇಶ ನನಗಿಲ್ಲ. ಈಗ ನಾನು ಒಂದ್ ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡ್ರಿ.
ಅಂಕಲ್, ನನ್ ತಪ್ಪಾಗೈತ್ರಿ. ನಾನು ಇವ್ರ ಮನೆ ಸೊಸಿಯಾಗಿ ಬರಲೇಬಾರ್ದಾಗಿತ್ತು. ನನಗೆ ಈಗ ಅನ್ನಿಸ್ತಾ ಐತಿ ನಾನು ಇವ್ರ ಮನೆ ಸೊಸಿಯಾಗಿ ಬಂದು ದೊಡ್ಡ ತಪ್ಪು ಮಾಡಿದೆ ಅಂತೇಳಿ. ನಿಮ್ಮ ಮಗಳಿಗೆ ನನ್ನಿಂದಾನೇ ಅನ್ಯಾಯ ಆತ. ನಾವಿಬ್ರು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿದ್ದಕ್ಕೆ, ಇವ್ರು ನನ್ನ ಇಷ್ಟಪಟ್ಟಿದ್ದಕ್ಕೆ ನಿಮ್ಮ ಮಗಳನ್ನ ಬಿಟ್ಟು ನನ್ನ ಮದುವೆ ಮಾಡ್ಕೊಂಡ್ರು. ನೀವು ನಿಮ್ಮ ತಂಗಿಗೆ ಶಿಕ್ಷೆ ಕೊಡಬೇಡ್ರಿ. ನಿಮ್ಮ ತಂಗಿ ಜೊತೆಗೆ ನೀವು ಚಂದಾಗಿರ್ರಿ. ನೀವು ನಿಮ್ಮ ತಂಗಿನ ದೂರ ಮಾಡೋದ್ರಿಂದ ಅವ್ರು ನನ್ನ ಜೊತೆಗೆ ಚೆನ್ನಾಗಿ ನಡ್ಕೋವಲ್ರು. ನಿನ್ನಿಂದಾನೇ ನಮ್ಮ ಅಣ್ಣ ದೂರ ಆದ ಅಂತೇಳಿ ನನಗೆ ಕಿರಿಕಿರಿ ಮಾಡ್ತಾ ಇದಾರ.
ಅಂದ್ರೆ ಅಣ್ಣ ತಂಗಿ ಚೆನ್ನಾಗಿರ್ಲಿ ಅಂತ ಏನಿಲ್ಲ ನಿನ್ನ ಮನಸ್ನ್ಯಾಗ, ನಿನಗ್ ಕಿರ್ಕಿರಿ ಆಗ್ತೈತಿ ಅಂತೇಳಿ. ಹಾ, ಶಾಣೆದಿ ಬಿಡವ. ಹಾ, <laughs> ನಿನ್ನ ಬುದ್ಧಿನೇ ಮತ್ತೆ ಇಂಥದೇ, ಮತ್ತೆ ಇಂಥ ನಿಮ್ಮಂತರ್ ಬುದ್ಧಿನೇ ಇಷ್ಟು. ನನ್ನ ಮಗಳು ಎಷ್ಟು ಪ್ರೀತಿ ಇಟ್ಕೊಂಡಿದ್ಲಿ ಇವನ್ ಮೇಲೆ ಅಂತ ನಿಂಗೆ ಗೊತ್ತೈತಿ? ಬಾ ನನ್ನ ನನ್ನ ಮನೆಗೆ ಬಾ. ನನ್ನ ಮಗಳ ರೂಮ್ನ್ಯಾಗ ಎಷ್ಟು ಫೋಟೋ ಅದಾವ ಇವನು, ಏನ ಎಷ್ಟು ಸಣ್ಣಂದಿದ್ದ ತಗ್ಸಿದಾಗಿಂದ ಎಲ್ಲಾ ಫೋಟೋನು ಕಾದಿಟ್ಕೊಂಡಾಳ, ಅಷ್ಟು ಇವನ್ ಮೇಲೆ ಪ್ರೀತಿ ಇಟ್ಕೊಂಡಾಳಕಿ. ಏನ ಒಂಥರ ಏನೋ ಒಂದು ಹುಚ್ಚು ಕಲ್ಪನೆ. ಆಕಿ ಏನಾರ ಮಾಡ್ಕೊಂಡು ಸತ್ತು ಬಿಟ್ಟಿದ್ರ ಗತಿ ಏನ? ಏನೋ ದೇವ್ರದೇ ದೊಡ್ಡವ ಅಂತದೇನೋ ಆಗಿಲ್ಲ. ನನ್ನ ಮಗಳ ಹಂಗೆ ಮಾಡ್ಕೊಲಾರ್ದಂಗೆ ನಾನು ಹೆಂಗೋ ಕಾದೆ. ಈಗ ನನ್ನ ಮಗಳು ಮನ ಒಲಿಸಿ ಇನ್ನೊಂದು ಮದ್ವೆ ಮಾಡಾಕತ್ತೀನಿ, ಅದಕ್ಕೂ ಪೂರ್ತಿಯಾಗಿ ಒಪ್ಕೊಂಡಿಲ್ಲಕಿ. ಆ ಹುಡುಗ ನಂಗೆ ಇಷ್ಟ ಆಗ್ಯನ್ರಿ, ಇಷ್ಟ ಆಗ್ಯಾಳ ಹುಡುಗಿ ಅಂದಾನ. ಆ ಹುಡುಗ ಫೋನ್ ಹಚ್ಚಿದ್ರೆ ಚಂದಾಗೇನು ಮಾತಾಡೋದಿಲ್ಲ ಆಕಿ. ಆಕಿ ಮನಸ್ಸು ತುಂಬಾ ಇವನ ಅದಾನ. ಈಗೂ ಈ ಕ್ಷಣಕ್ಕೂ ಈ ಕ್ಷಣಕ್ಕೂ ಮದ್ವಿ ಮಾಡ್ಕೊ ಅಂದ್ರ ಮಾಡ್ಕೊಂತಾಳಕಿ ಇವನ್ನ. ನೀ ಬಿಟ್ಟು ಹೋದ್ರೆ ಓಕೆನಾ? ಇಲ್ಲ, ನಿನಗೆ ನಿನ್ ಜೀವನ ಅಷ್ಟೇ ಮುಖ್ಯ, ನೀ ಬಿಟ್ಟು ಹೋಗುದಿಲ್ಲ. ನನ್ನ ಮಗಳ ಜೀವನ ಹಾಳಾಗಿರೋದಲ್ಲಿ ಏನ ನನ್ನ ಮನಸ್ಸಿಗೆ ನೋವಾಗೈತಿ. ಆಮೇಲೆ ನಿನ್ನ ಈ ಮನೆ ಒಳಗೆ ತಂದು ಇಟ್ಕೊಂಡಾರಲ್ಲ ಇವ್ರು, ಅದಕ್ಕೆ ನನಗೆ ಬೇಜಾರಾಗೈತಿ. ನೀನ್ ಯಾಕೆ ತಪ್ಪಾತಂತ ಕೇಳ್ತಿ? ನೀ ತಪ್ಪಾತಂತ ಕೇಳಿದ್ರು ಅವರಿಗೆ ಅದನ್ನ ಕ್ಷಮಿಸ್ಬೇಕನ್ನೋದಿಲ್ಲ. ನಾವ್ಯಾರು ಮಾಡ್ಲಾರ ತಪ್ಪೇನ್ ಮಾಡಿಲ್ಲ, ಪ್ರೀತಿ ಮಾಡೇವಿ, ಮದ್ವಿ ಮಾಡ್ಕೊಂಡೇವಿ, ಇಷ್ಟೇ. ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡ್ಮೇಲೆ ಇಂಥವೆಲ್ಲ ಮಾತುಕತೆ ಬರೋದ್ ಸಹಜ. ಅದಕ್ಕೆಲ್ಲ ನೀ ತಲೆ ಕೆಡಿಸ್ಕೊಬೇಡ. ಸ್ವಪ್ನ ಒಳಗ್ ಹೋಗು, ಸ್ವಪ್ನ ಒಳಗ್ ಹೋಗು, <laughs> ಒಳಗ್ ಹೋಗು ಸ್ವಪ್ನ, ಒಳಗ್ ಹೋಗು. ಹ್ಮ್ ಹೇಯ್ ನಡಿ ಹೋಗುನು.
ಅಣ್ಣ ಮರಿಲಾರ್ದಂಗ ಮದ್ವಿಗ್ ಬಾ, ಒಂದ್ ಎರಡ್ ಮೂರ್ ದಿನ ಮುಂಚೆ ಬಾ. ಹ್ಮ್
ಮಾವು ಬಾಳ್ ಚಂದ ಕರ್ದಾನ, ಮಾ ಬರ್ತೇನೆ ತಗೋ. ಹ್ಮ್
ಸಮಾಧಾನ ಆತೇನೆ ನಿನಗೆ? ಸಮಾಧಾನ ಆತ? ನಮ್ಮಣ್ಣ ನಾನು ಮಾಡಿದ್ದು ಅಂತೂ ಊಟ ಮಾಡ್ಲಿಲ್ಲ, ನನ್ನ ಮೇಲೆ ಪ್ರೀತಿಯಿಂದ ಮಾತಾಡಿಸ್ಲಿಲ್ಲ. ನನಗಿರೋದೇ ನಮ್ಮಣ್ಣ ಒಬ್ನೇ, ನನಗೆ ಯಾರೂ ಇಲ್ಲ ದಿಕ್ಕು. ನಮ್ಮಣ್ಣ ನನ್ನಿಂದ ದೂರ ಆದ, ನಮ್ಮಣ್ಣನ ಮಗಳಿಗೆ ನಿನ್ನಿಂದ ಅನ್ಯಾಯ ಆಗೈತಿ, ಅದಕ್ಕೆ ಬೇಜಾರು ಮಾಡ್ಕೊಂಡ ನಾನು. ನೀನ್ ನೀನ್ ಯಾಕೆ ಬಂದು ಸೇರ್ಕೊಂಡಿ ನನ್ನ ಮನೆಗೆ?
ಯಪ್ಪ ಮಾವ ಬೇಕಂತ ಮಾಡಿದ್ನಪ್ಪ ಅವ. ಏನ ಅವಾಗ ಮಾವ ಈ ರೀತಿ ಜಗಳ ಮಾಡ್ಕೊಂಡು ಹೋದ್ರ ಅವಾಗ ಬೇಜಾರಾಕೈತೆ ಅಂತ ಅವ್ನ್ ಗೊತ್ತು. ಆದ್ರಿಂದ ನನ್ನ ಹೆಂಡತಿ ಕಿರಿಕಿರಿ ಮಾಡ್ತಾಳ ಅಂತನೂ ಗೊತ್ತು. ಅದಕ್ಕ ಬೇಕಂತ ನನ್ನ ಹೆಂಡತಿಗೆ ಅವ್ವ ಕಿರಿಕಿರಿ ಮಾಡ್ಲಿ ಅಂತಾನ ಹೋಗ್ಯಾನ ಅವಂಗ. ಏನ ಅದು ಬಿಟ್ರೆ ಅವನಿಗೆ ನಿಮ್ಮ ಮೇಲೆ ಏನು ಬೇಜಾರಿಲ್ಲ. ಏನಪ್ಪ ಅವನ ಉದ್ದೇಶನೇ ನನ್ನ ಹೆಂಡತಿನ ನಮ್ಮವ್ ಸೇರ್ಬಾರ್ದು ಅನ್ನೋದಷ್ಟೇಪ್ಪ.
ನಾನು ಈ ಮನೆ ಒಳಗಿರಲ್ಲ, ನಾನು ಈ ಮನೆ ಒಳಗಿರಲ್ಲ. ಯಪ್ಪ ದೇವ್ರೇ, ಶ್ರೀಮಂತರ ಮನೆ ಸವಾಸ ನನಗ್ ಬೇಡ. ಶ್ರೀಮಂತರ ಮನೆಗೆ ಯಾರು ಮದ್ವೆ ಆಗಿ ಹೋಗ್ಬಾರ್ದು, ಲವ್ ಮ್ಯಾರೇಜ್ ಅಂತೂ ಆಗ್ಲೇಬಾರ್ದು. ಅಯ್ಯೋ ದೇವ್ರೇ, ಏನ್ ನೆಮ್ಮದಿ ಇಲ್ದಂಗೈತಿ ಈ ಜೀವನ. ಅಲ್ಲ, ಎಷ್ಟು ಚುಚ್ಚು ಮಾತಾಡ್ತಾರ, ಎಷ್ಟೆಲ್ಲ ಅವಮಾನ ಮಾಡ್ತಾರ. ನಾವಲ್ಲ ನಾವಲ್ಲ.
ನೋಡ್ವಾ, ಬೇಜಾರ್ ಮಾಡ್ಕೋಬೇಡ. ಏನ ಅಕ್ಕಿಗೆ ಅವ್ರ ಅಣ್ಣಂದ ಸಂಬಂಧ ಕೆಡ್ತಲ್ಲ ಅನ್ನೋ ಬೇಜಾರಿಗೆ ಹಂಗ ಮಾಡ್ತಾಳ. ಅದ ಬಿಟ್ರೆ ಶ್ರೀಮಂತರು ಎಲ್ಲಾರು ಹಿಂಗ ಇರ್ತಾರಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಆ ಆದ್ರೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಹಿರಿಯರ ಒಪ್ಪಿಗೆ ಇಲ್ದಂಗ ಮುಹೂರ್ತಗಳಿಗೆ ನೋಡ್ಲಾರ್ದಂಗ ಎತ್ ಬೇಕತ್ತ ಮದ್ವಿ ಮಾಡ್ಕೊಂಡು ನಿಮ್ ನಿಮ್ ಇಷ್ಟಕ್ ನೀವು ಹೋಗಿ ಒಂದು ಕುಟುಂಬಕ್ಕ, ಅದು ಮನ್ಯಾಗಿರೋ ಹಿರಿಯರಿಗೆ ಇಷ್ಟ ಇಲ್ದೆ ಹೋಗಿ ಆ ಮನಿ ಒಳಗ್ ನಾವ್ ಚೆನ್ನಾಗಿರ್ತೀವಿ ಅಂತ ನೀವ್ ಅನ್ಕೊಂಡ್ರೆ ಅದ್ರಂತ ತಪ್ಪು ಯಾವುದೂ ಇಲ್ಲ. ಎಲ್ಲಾರು ಸುಮ್ಮನಾಗಿ ಮದುವೆ ಆಗಿ ಬಂದ್ಗುಟ್ಲೆ ಒಪ್ಕೊಂತಾರ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನನ್ನಂತವ್ರು ಇರ್ತಾರ, ನನ್ನ ಹೆಂಡತಿ ಅಂತವ್ರು ಇರ್ತಾರ. ಈಗ ನಾನೇನೋ ಹಾಳಾಗೋಗ್ಲಿ ಅಂತ ಸುಮ್ಮನಾದೆ, ನನ್ನ ಹೆಂಡತಿ ಮನಸ್ಸು ಇವತ್ತಿನವರೆಗೂ ಹಾಳಾಗೋಗ್ಲಿ ಬಿಡು ಅಂತ ಆಕಿ ಸುಮ್ಮನೆ ಆಗಕ್ ಆಗ್ತಿಲ್ಲ. ಯಾಕೆ ಹೇಳು? ಆಕಿ ಮನಸ್ಸಿಗೂ ಅವ್ರ ಅಣ್ಣನ ಮಗಳನ್ನ ತಗೋಬೇಕಂತಿತ್ತು, ಅವಂಗೂ ನಮ್ಮ ತಂಗಿ ಮನೆ ಕೊಡ್ಬೇಕನ್ನೋದಿತ್ತು. ಅಣ್ಣ ತಂಗಿ ಸಂಬಂಧ ಅಷ್ಟು ಚಂದಿತ್ತು. ಏನ ಯಾವ ವಿಚಾರಕ್ಕೂ ಅವ್ರದ್ದು ಯಾವತ್ತೂ ಜಗಳ ಬಂದಿದ್ದಿಲ್ಲ. ಈಗ ಬಂದಿದ್ದೆ ಜಗಳ ನಿನ್ನ ವಿಚಾರಕ್ಕೆ. ಏನ ಮನಿ ಸೊಸಿ ಆಗ್ಲಿಲ್ಲಲ್ಲ, ಮನಿ ಸೊಸಿ ಮಾಡಕ್ ಆಗ್ಲಿಲ್ಲಲ್ಲ, ಆ ಅದು ಈಕಿ ಬಂದಿದ್ದಕ್ಕ ಅಂತ ನಿನ್ ಮೇಲೆ ಅಷ್ಟು ಸಿಟ್ಟು ಮಾಡ್ತಾ ಇದ್ದಾಳಕ್ಕೆ ಅಷ್ಟೇ. ಅಷ್ಟು ಬಿಟ್ರೆ ನಾನು ಹೆಂಡತಿ ಕೆಟ್ಟಕ್ಕೇನಲ್ಲ, ಎಲ್ಲರ ಜೊತೆಗೂ ಚಲೋ ಇದ್ದಕ್ಕೆ ಎಲ್ಲರಿಗೂ ಒಳ್ಳೇದೇ ಮಾಡ್ಯಾಳ, ಆಕಿ ಒಳ್ಳೆ ಮನಸ್ಸೇ ಇದ್ದಿದ್ದು. ಆದ್ರೆ ನಿನ್ನ ವಿಚಾರಕ್ಕೆ ಬಹಳ ಕಠೋರವಾಗಿ ನಡ್ಕೊಂತ ಇದ್ದಾಳ. ಇದು ನೋಡೋರ್ ಕಣ್ಣಿಗೆ ತಪ್ಪಾಗ ಕಾಣ್ತೈತಿ, ಸ್ವಪ್ನ ಒಳ್ಳೆಯವಳು, ಆಕಿಗೆ ಆ, ಕಿರಿಕಿರಿ ಆಗ್ತಾ ಐತಿ, ಈಗ ಅತ್ತಿ ಸರಿ ಇಲ್ಲ ಅಂತೇಳಿ. ಆದ್ರೆ ಆ ಜಗದಾಗ ನಿಂತು ಯೋಚನೆ ಮಾಡ್ದಾಗ್ಲೇ ಅನ್ಸದ್ ಮನುಷ್ಯಾಗ. ಯಾಕಂದ್ರೆ ಅಂದ್ಕೊಂಡಂಗ ಆಗ್ಲಿಲ್ಲ ಅಂದ್ರೆ ಯಾವ ಮನುಷ್ಯ ಆದ್ರೂ ಡಿಸಪಾಯಿಂಟ್ ಆಗಿ ಇದ್ದು ಬಿದ್ದವ್ರ ಮೇಲೆ ಚೀರಾಡೋದು, ಒದರಾಡೋದು ಸಹಜ. ಹಂಗಂತೇಳಿ ಏನ್ ಬೇಜಾರ್ ಮಾಡ್ಕೋಬೇಡ. ಇದೆಲ್ಲದಕ್ಕೂ ಒಂದ್ ಮುಕ್ತಿ ಸಿಕ್ಕೇ ಸಿಗ್ತತಿ, ಸರಿ ಹೋಗೇ ಹೋಗ್ತತಿ, ಆಯ್ತಾ? ತಲೆ ಕೆಡ್ಸ್ಕೋಬೇಡ. ಹ್ಮ್.